Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಶೇರ ಕಮೆಂಟ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಯಾಕೋ ಏನೋ ಇತ್ತೀಚೆಗೆ ವೀಕ್ಷಕರ ಭಾಳಷ್ಟು ಜನ ಹೇಳ್ತಾರೆ, ರಾಜಕಾರಣ ಮಾಡೋರಿಗೆ ನೆತ್ತಿ ಮ್ಯಾಗ ಕಣ್ಣು ಬಂದವ್ರಿ, ನಮ್ಮ ಮುಂದೆ ಭಾಳ ಬೆಳೆದು ದೊಡ್ಡವ್ರಾದ್ರಿ, ಅವ್ರ ಮನಸ್ಸಲ್ಲೇ ಈಗ ಸಣ್ಣವ್ರು ಭಾಳ ಆಗತ್ತಾರು, ಅವರ ಇತಿಹಾಸಗಳಾತು, ಅವರ ಸಮಾಜಕ್ಕೆ ಏನು ಮಾಡಿದಾರು ಅಥವಾ ಸಮಾಜದಿಂದ ಅವ್ರು ಏನು ತೊಗೊಂಡಾರು ಅನ್ನೋದು ನಾವು ಆ ಕಣ್ಣು ಉಸುರ ನೋಡಿದವ್ರಿ. ಆದರೆ ಇತ್ತೀಚೆಗೆ ಏನು ಅಧಿಕಾರ ಮಾಡತ್ತಾರಲ್ಲ, ಜನರು ಕಾಣುವಾರವ್ರ, ಜನರನ್ನ ಕಾಲು ಕಸ ಮಾಡಿದಂಗೆ ಮಾಡತ್ತಾರ್ರಿ. ಒಟ್ಟಾರೆ ಅವ್ರಿಗೆ ಈ ಎಸ್ಕಾರ್ಟ್ ಗಾಡಿಗಳ, ಪಿ ಎಗಳ, ಗನ್ಮ್ಯಾನ್ಗಳು ನೋಡಿದ್ರೆ ಕಾರ್ಯಕರ್ತರನ್ನ ಕಾಣುವಲ್ರಿ. ಅದಕ್ಕೆ ಅವ್ರಿಗೊಂದು ಮೆಸೇಜ್ ಮುಟ್ಟಿಸ್ರಿ. ಯಾಕಂದ್ರೆ ಅಧಿಕಾರ ಎಂದೂ ಶಾಶ್ವತ ಅಲ್ಲ, ಪ್ರಜಾಪ್ರಭುತ್ವ ರಾಷ್ಟ್ರ. ಈಗ ಜನ ಶಾಣೆ ಆಗಿದಾರು, ರೊಕ್ಕ ಕೊಟ್ರೂ ರೊಕ್ಕ ತೊಗೊಂಡು ಏನು ಮಾಡ್ತಾರ ಅನ್ನೋದು ಅನೇಕ ಉದಾಹರಣೆಗಳು ಅದಾವು. ಒಮ್ಮೆ ಜನರ ಮನುಷ್ಯನಾಗ ಬ್ಯಾಡ ಅಂತ ಬಂದಾಗ ಏನೂ ಮಾಡೋಕ್ಕಾಗೋದಿಲ್ಲ. ಅವ್ರಿಗೊಂದು ಎಚ್ಚರಿಕೆ ಗಂಟೆ ಕೊಡ್ರಿ. ನಮ್ಮ ಜಿಲ್ಲಾ ಇತಿಹಾಸ ಒಮ್ಮೆ ಆತ್ಮಾವಲೋಕನ ಮಾಡ್ಕೊಳಕ್ಕೆ ಹಚ್ಚ್ರಿ ಅವ್ರಿಗೆ, ಅಂದಾಗ ಗೊತ್ತಾಗ್ತೈತಿ. ಇನ್ನೂ ಕಾಲು ಮಿಂಚಿಲ್ಲ. ಆದ್ರೆ ನಂಬಿದ ಜನರನ್ನ ಕೈ ಬಿಟ್ರೆ, ಕಾರ್ಯಕರ್ತರನ್ನ ಕೈ ಬಿಟ್ರೆ, ಕುಟುಂಬದವ್ರನ್ನ ಬೆಳೆಸ್ರೆ ಏನಾಗ್ತೈತೆ ಅನ್ನೋದಕ್ಕೆ ಉದಾಹರಣೆಗಳ ಅವ್ರು ಕೊಟ್ಕೋತ ಹೋದದ್ದು ನಿಮ್ಮ ಮುಂದೆ ಹೇಳತ್ತೀನಿ ನಾ. ಇದೇನು ನಾವು ಈ ಕುಟುಂಬ ವ್ಯವಸ್ಥೆ ಆಗಲಿ ಅಥವಾ ಈಗೇನು ಅವ್ರು ಮಾಡತ್ತಾರಾಗಲಿ, ಅದ ಏನು ಮಾಡತ್ತಾರ ಅನ್ನೋದು ನಿಮಗೆ ಬಿಟ್ಟಿದ್ದೇನೆ ನಾ. ನಾವು ಅಂಕ್ಯ ಹೇಳ್ಕೊತ ಇರ್ತೇವೆ ನಾವು, ಇದು ಅತಿ ಆಗೈತೆ ಅಂತ ಹೇಳ್ತಾರೆ ಮಂದಿ. ಅದಕ್ಕೆ ಅವ್ರೊಂದು ಆರೇಳು ಜನ ರಾಜಕಾರಣಿಗಳ ಹೆಸರುಗಳು ಹೇಳ್ರು ಅವ್ರು. ಆ ಅವನ್ನೆಲ್ಲ ನಾವು ಅವಲೋಕನ ಮಾಡಿದಾಗ ಜನ ಒಮ್ಮೆ ಮನಸ್ಸು ಮಾಡಿತಂದ್ರೆ ಇವತ್ತು ಅವ್ರನ್ನ ನೆನ ಹೌದಲ್ಲ ಅಂತ ಅನ್ನುವಂಗೆ ಆಗೈತಿ. ಈಗ ಆ ಕುಟುಂಬಗಳ ಪರಿಸ್ಥಿತಿ ಹೌದಪ್ಪ, ಹಿಂಗೆ ಯಾಕಾಗೈತಿ ಅಂದ್ರೆ ಒಟ್ಟಾರೆ ಜನರ ಮನುಷ್ಯನಾಗ ತಲೆಯಾಗ ಬಂತಂದ್ರೆ ಏನೂ ನಡೆಯೋದಿಲ್ಲ. ಆದ್ರೆ ಅಧಿಕಾರ ಇದ್ದಾಗ ಜನಪರ ಕೆಲಸ ಮಾಡಬೇಕು, ಮಂದಿನ ಹಚ್ಕೊಂಡು ಹೋಗಬೇಕು, ನಾಲ್ಕು ಜನರಿಗೆ ಉಪಯೋಗ ಆಗಿರಬೇಕು, ಉಪಕಾರ ಆಗಿರಬೇಕು, ಸರ್ಕಾರಕ್ಕೆ ಚಲೋ ಹೆಸರು ಬಂದಿರಬೇಕು, ತಮಗೂ ಕೆಟ್ಟ ಹೆಸರು ಬಂದಿರಬಾರ್ದು, ನಾಲ್ಕು ಬಾದ್ಯಾಗ ಬಾಯಾಗ ಹೌದು ಅನ್ಬೇಕು. ಒಟ್ಟಾರೆ ಅಂದರೆ ಜನರ ಬಾಯಾಗ ಬರುವಂಗೆ ನಿಮ್ಮ ಹೆಸರುಗಳು ಗಳಿಸ್ಕೋರಿ ಅನ್ನೋದು ಅಷ್ಟೇ ಉದ್ದೇಶ ನಿಮ್ಮ ಕೆಲವೊಂದು ಅಭಿಮಾನಿಗಳ್ದೈತೆ. ಆ ರಾಜಕಾರಣಿಗಳು ತಪ್ಪು ತಿಳ್ಕೊಂಡ್ರೆ ನಾ ಅಂಕೆ ಏನೂ ಹೇಳೋಕ್ಕಾಗೋದಿಲ್ಲ. ಇವತ್ತು ಬೆಳಗಾವಿ ಜಿಲ್ಲೆದಾಗ ಬಿ ಶಂಕರಾನಂದ ಕುಟುಂಬ ಕುಟುಂಬ ರಾಜಕಾರಣ ಮಾಡಿದ್ದಕ್ಕೆ ಬಿ ಶಂಕರಾನಂದ್ರ ಎಂದೂ ಯಾವತ್ತೂ ಅವರ ಹೆಸರು ಕೆಡಿಸ್ಕೊಳ್ಳಿಲ್ಲ. ಆದರೆ ಬಿ ಶಂಕರಾನಂದ್ರ ತಪ್ಪು ಮಾಡಿದ ತಮ್ಮ ಮಕ್ಕಳನ್ನ ರಾಜಕಾರಣ ತಂದಿದ್ದಕ್ಕೆ ಇವತ್ತು ಬಿ ಶಂಕರಾನಂದ್ರ ಕುಟುಂಬ ಏನಾಗೈತಿ? ಅವ್ರ ಮಗ ಓಂ ಪ್ರಕಾಶ್ ಆತು, ಅವ್ರ ಮಗ ಪ್ರದೀಪ್ ಆತು. ಇವತ್ತು ಶಂಕರಾನಂದ್ರ ಕುಟುಂಬ ರಾಜಕಾರಣದಿಂದ ಪೂರ್ಣ ಇವತ್ತು ದೂರ ಉಳಿದು ಬಿಟ್ಟೈತಿ. ಆನಂತರ ವಿ ಎಲ್ ಪಾಟೀಲ್ರ ದೊಡ್ಡ ರಾಜಕಾರಣಿ, ಪಕ್ಷೇತರ ಎಂ ಪಿ ಆದವ್ರು. ಅವ್ರ ಮಗ ಅವ ಅಮರ್ ಸಿಂಗ್ ಎಂ ಪಿ ಆದವ್ರು. ವಿವೇಕರಾವ್ ಪಾಟೀಲ್ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾದವ್ರು. ಪ್ರತಾಪ್ ಪಾಟೀಲ್ ಡಿ ಸಿ ಸಿ ಇದು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು, ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷರಾದವ್ರು. ಇವತ್ತಿಗೂ ಕೂಡ ಅವ್ರ ಮನ್ಯಾಗನು ವಿ ಎಲ್ ಪಾಟೀಲ್ರು ಬಿದ್ದರು, ಅವರ ಅಮರ್ ಸಿಂಗ್ರು ಬಿದ್ದರು, ಆಮ್ಯಾಗ ಪ್ರತಾಪ್ ರಾವ್ ಪಾಟೀಲ್ರು ಬಿದ್ದಾರೆ. ಅಂದ್ರೆ ವಿವೇಕ್ ರಾವ್ ಟಿಕೆಟ್ ಕೊಡಲಿಲ್ಲ ಎರಡನೇ ಸಲ ಎಮ್ ಎಲ್ ಸಿಗೆ. ಅವ್ರ ಮನ್ಯಾಗೂ ಚುನಾವಣೆ ಸೋಲು ಕಾಣಿಸಿದಾರೆ. ಬಿ ಶಂಕರಾನಂದ್ರ ನಂಗೆ ಮೂರು ಮ ಜನರನ್ನ ಕೆಡಿವ್ರು. ಪ್ರದೀಪ್ ಅವ್ರನ್ನೂ ಕೆಡಿವ್ರು, ಓಂ ಪ್ರಕಾಶ್ ಅವ್ರನ್ನ ಕೆಡಿವ್ರು, ಶಂಕರಾನಂದ್ರನವ್ರು ಕೆಡಿವ್ರು. ಅಂದ್ರೆ ಒಟ್ಟಾರೆ ನಮ್ಮದು ಭಾಳ ನಡಿತೈತೆ ಅಂದಾಗ ಭಾಳ ದಿವಸ ರಾಜಕಾರಣ ಮಾಡಿದವ್ರು ಇವರು. ಇನ್ನು ಶಿವಾನಂದ ಕೌಜಲಗಿ ಅವರ ಅವ್ರ ಮನ್ಯಾಗು ಶಿವಾನಂದ ಕೌಜಲಗಿ ಅವ್ರನ್ನೊಮ್ಮೆ ಸೌದತ್ತಿ ಒಳಗೆ ಕೆಡುತ್ತಾರೆ, ಮಹಾಂತೇಶ್ ಕೌಜಲಗಿ ಅವ್ರನ್ನ ಬೈಲುಂಗಲ್ದಾಗ ಕೆಡುತ್ತಾರೆ. ಅದು ದೊಡ್ಡ ಕುಟುಂಬ ರಾಜಕಾರಣದಾಗ ಎಂದೂ ಗರ್ವಿಷ್ಠದಿಂದ ನಡೆದಿಲ್ಲ ಅವ್ರ. ಆದ್ರೆ ಅದು ಯಾಕೋ ಏನೋ ಜನರ ಮನುಷ್ಯನಾಗ ಬಂತಂದ್ರೆ ಏನು ಬೇಕಾದ್ ಮಾಡ್ತಿರ್ತಾರೆ. ಆನಂತರ ಪ್ರಕಾಶ್ ಹುಕ್ಕೇರಿ ಅವರು ಸತತ ಜಿಲ್ಲಾ ಪಂಚಾಯತಿಂದ ಮ್ಯಾಲೆ ಬಂದವ್ರು ಅವರು. ಅವ್ರನ್ನು ಕೂಡ ಪ್ರಕಾಶ್ ಹುಕ್ಕೇರಿ ಅವ್ರನ್ನ ಒಮ್ಮೆ ರಾಜ್ಯದಿಂದ ಅವ್ರನ್ನ ಸೆಂಟ್ರಲ್ ಕಳಿಸ್ಬೇಕಂತ ಮಂತ್ರಿ ಇದ್ದಾಗ ರಾಜ್ಯ ಸರ್ಕಾರದಿಂದ ದೆಹಲಿಗೆ ಕಳಿಸ್ಬೇಕಂತೇಳಿ ಅವ್ರನ್ನ ಎಂ ಪಿ ಒಳಗೆ ಕೆಡುತ್ತಾರೆ ಪ್ರಕಾಶ್ ಹುಕ್ಕೇರಿ ಅವ್ರನ್ನ. ಆಮ್ಯಾಗ ಉಮೇಶ್ ಕತ್ತಿ ಅವರು ಸತತ ಎಂಟು ಒಂಬತ್ತು ಸಲ ಹರೀಶ್ ಬಂದವ್ರು ಅವ್ರು. ಅವ್ರನ್ನ ಎರಡು ಸಾವಿರದ ನಾಲ್ಕರಾಗ ಕಾಂಗ್ರೆಸ್ನಾಗ ಕೆಡುತ್ತಾರೆ ಜನ. ಹಂಗೆ ಜಾರಕಿಹೊಳಿ ಕುಟುಂಬ ಇವತ್ತು ಮೂವತ್ತು ಮೂವತ್ತೈದು ವರ್ಷ ರಾಜಕಾರಣ ಮಾಡತ್ತೈತಿ. ಒಮ್ಮೆ ರಮೇಶ್ ಜಾರಕಿಹೊಳಿ ಅವ್ರನ್ನ ಹತ್ತೊಂಬತ್ತು ನೂರ ಎಂಬತ್ತೈದರೊಳಗೆ ಕೆಡುತ್ತಾರೆ. ಆನಂತರ ಸತೀಶ್ ಜಾರಕಿಹೊಳಿ ಅವ್ರನ್ನ ಒಂದು ಉಪಚುನಾವಣೆ, ಲೋಕಸಭೆ ಉಪಚುನಾವಣೆ ಎರಡು ಸಾವಿರದ ಬಹುತೇಕ ಅದು ಹದಿನೆಂಟನ ಹತ್ತೊಂಬತ್ತರಾಗ ಇರಬಹುದು. ಅದು ಎರಡು ಸಾವಿರದ ಹದಿನೆಂಟು ಹದಿನೆಂಟನ ಹದಿನೇಳರಾಗ ಅದನ್ನ ಉಪಚುನಾವಣೆ ಒಳಗೆ ಸುರೇಶ್ ಅಂಗಡಿಯವರ ತಿರ್ಕೊಂಡ ನಂತರ ಸತೀಶ್ ಜಾರಕಿಹೊಳಿ ಅವ್ರನ್ನ ಎಂ ಪಿ ಅವ್ರು ಕೆಡುತ್ತಾರೆ. ಅಂದ್ರೆ ಒಟ್ಟಾರೆ ಜನ ಒಮ್ಮೆ ಮನಸ್ಸು ಮಾಡ್ತಂದ್ರೆ ಏನು ಬೇಕಾದ್ ಮಾಡ್ತಾರೆ. ಇವತ್ತಿನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪುತ್ರ ಮೃಣಾಲ್ ಬ ಹೆಬ್ಬಾಳ್ಕರ್ ಅವ್ರನ್ನ ಲೋಕಸಭಾ ಚುನಾವಣೆ ಒಳಗೆ ಕೆಡುತ್ತಾರೆ. ಆ ಯಾವ ಕ್ಷೇತ್ರದಾಗ ಹೆಚ್ಚು ಲೀಡ್ಲಿ ಆರಿಸಿ ಕೊಟ್ಟಿರ್ತಾರಲ್ಲ ಅದೇ ಕ್ಷೇತ್ರದಾಗ ಅವ್ರಿಗೆ ಕಡಿಮೆ ಆಗ್ತೈತೆ ಹೆಬ್ಬಾಳ್ಕರ್ ಅವ್ರಿಗೆ. ಅಂದ್ರೆ ಒಟ್ಟಾರೆ ನಮ್ಮ ಜಿಲ್ಲೆಯೊಳಗೆ ಜನ ನಾಣಿ ಅನ್ನೋರ್ಗನು ಸೋಲಿನ ರುಚಿಗಳು ತೋರಿಸಿದಾರೆ. ಆದರೆ ಇತ್ತೀಚೆಗೆ ಕೆಲವು ರಾಜಕೀಯ ಕುಟುಂಬಗಳ ನಮ್ದ ನಡಿತೈತಿ, ನಾವು ಹೇಳಿದ್ದೆ ಕೇಳಬೇಕು, ಒಂದು ಸರ್ಕಾರ ನಮ್ಮ ಕೈಯಾಗೈತಿ, ನಾವು ಹೇಳಿದ್ದನ್ನು ನಡಿಬೇಕು, ಅಲ್ಲಿ ಯಾರೂ ಕಾರ್ಯಕರ್ತರು ಬೆಳಿಬಾರ್ದು, ಒಟ್ಟಾರೆ ಆ ಬೆಳೆಯೋ ಕಾರ್ಯಕರ್ತರಿಗೆ ತುಳಿಯುವಂಥ ಒಂದು ಏನು ಅವ್ರಿಗೆ ತೊಂದರೆಗಳಾಗತ್ತಾವ ಅವ್ರು ಹೇಳಿದ್ದು ನಿಮ್ಮ ಮುಂದೆ ಹೇಳ್ತಾನೆ. ಅದು ಇದ್ರಾಗ ಏನೈತಿ, ಕರೆ ಐತೋ ಕೊಟ್ಟೈತೋ ಏನೈತೋ ಅನ್ನೋದ ತಾವು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಒಟ್ಟಾರೆ ಮುಂದಿನ ಜನಾಂಗ, ಯುವ ಜನಾಂಗ ಭಾಳ ಹುಷಾರೈತಿ. ಅವರು ಕೂಡ ನಾಳೆ, ಯಾಕಂದ್ರೆ ಈ ಪ್ರಜಾಪ್ರಭುತ್ವ ರಾಷ್ಟ್ರದಾಗ ಯಾರು ಬೇಕಾದ ವಿರುದ್ಧ ಯಾರು ಬೇಕಾದವ್ರು ನಿಂದಿರ್ಬೋದು. ಯಾಕಂದ್ರೆ ದೇಶದೊಳಗೆ ಸಾಕಷ್ಟು ಉದಾಹರಣೆಗಳದಾರ. ಬ್ಯಾಡಾದಾಗ ಕಾ ಸಾಮಾನ್ಯ ಮನುಷ್ಯನ ಸದೇ ಕಾರಿಸ್ಕೊಳಿಸ್ತಿರ್ತಾರೆ. ಅದಕ್ಕೆ ಅಂಥ ಒಂದು ಅವಕಾಶ ಬೆಳಗಾವಿ ಜಿಲ್ಲಾದಾಗ ಬರ್ತೈತೆ ಅಂಬಲ್ಲಂತ ಭಾಳಷ್ಟು ಅವಕಾಶವಾದಿಗಳು, ಆಶಾವಾದಿಗಳು ಅದಾರ. ಅದ ನಿಮ್ಮ ಮುಂದೆ ಬಿಟ್ಟಿದ್ದೇನೋ ಅಂಥ ಆಶಾವಾದಿಗಳ, ಅವಕಾಶವಾದಿಗಳ ಅಥವಾ ಈಗೇನು ಈ ನೆತ್ತಿ ಮ್ಯಾಗ ಕಣ್ಣು ಬಂದವ್ರ ಭಾಳ ಹುಷಾರ್ಲಿ ರಾಜಕಾರಣ ಮಾಡ್ಬೇಕಂತ ಮಂದಿ ಹೇಳಿದ್ ನಿಮ್ಮ ಮುಂದೆ ಹೇಳ್ತಾನೆ. ನಮಸ್ಕಾರ, ನಮಸ್ಕಾರ.